Hello everyone, welcome back to my daily cooking vlog. ಇವತ್ತು ಮಧ್ಯಾಹ್ನದ ಲಂಚ್ಗೆ ಏನೇನೆಲ್ಲ ಪ್ರಿಪೇರ್ ಮಾಡಿದೆ, ಹೇಗೆ ಹೇಗೆ ಮಾಡೋದೆ ಅಂತ ಅನ್ನೋದನ್ನು ತೋರಿಸ್ತೀನಿ. ಯಾಕೋ ಸ್ವಲ್ಪ ಮಳೆ ಬರೋ ಹಾಗಾಗಿತ್ತು. ರಸಮ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಎಲ್ಲ ಥರದ ರಸಮನ್ನು ಟ್ರೈ ಮಾಡಬೇಕು ಅಲ್ವಾ? ಸೊ ಹಾಗಾಗಿ ಇವತ್ತು ತೊಗರಿಬೇಳೆ ಬದಲಾಗಿ ಹೆಸರುಬೇಳೆ ರಸಮ್ನ ಮಾಡೋಣ ಅಂತ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ ನಾನು. ಇದನ್ನು ಒಂದು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿ ಇಟ್ಕೋಬೇಕು. ನೀವು ಬೇಕಿದ್ದರೆ ಸ್ವಲ್ಪ ಹೆಸರುಬೇಳೆ ಜೊತೆಗೆ ಒಂದು ಸ್ವಲ್ಪ ತೊಗರಿಬೇಳೆನೂ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಕಂಪ್ಲೀಟಾಗಿ ಹೆಸರುಬೇಳೆ ಮಾತ್ರ ಹಾಕಿದ್ದೀನಿ. ಇದಕ್ಕೆ ನಿಮಗೆ ಅದು ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ 2 ಸ್ಪೂನ್ ಎಣ್ಣೆ ಹಾಕಬೇಕು. ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕಬೇಕು. ಇದರೊಟ್ಟಿಗೆ ನಾನು 2 ಹುಳಿ ಟೊಮ್ಯಾಟೊನ ಸೇರಿಸ್ತಾ ಇದ್ದೀನಿ. ಓಪನ್ ಮಾಡಿ ಹಾಕ್ತಾಯಿದ್ದೀನಿ ಬೇಯೋದಕ್ಕೆ. ಕೆಲವೊಮ್ಮೆ ಟೊಮೆಟೊ ಒಳಗಡೆ ಎಲ್ಲ ಹುಳ ಇರುತ್ತಲ್ವ, ಸೊ ಓಪನ್ ಮಾಡಿ ನೋಡಿ ಹಾಕಬೇಕು. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ವಿಸಲ್ ತೊಗೊಳ್ಳಿ. ಹೆಸರುಬೇಳೆ ಬೇಗನೆ ಬೇಯುತ್ತೆ, ಅದೆಲ್ಲ ಏನು ನೆನೆಸೋ ಅವಶ್ಯಕತೆ ಇಲ್ಲ. ಬರೀ ರಸಮ್ಮು, ಹಾಗಾಗಿ ಯಾವುದಾದ್ರೂ ಒಂದು ತರಕಾರಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಎಲೆಕೋಸಿತ್ತು, ಒಂದು ಸಣ್ಣ ಎಲೆಕೋಸು ಮನೆಯಲ್ಲಿ. ಅದರಲ್ಲಿ ಒಂದು ಕಾಲು ಭಾಗದಲ್ಲಿ ನಾನು ಫ್ರೈಡ್ ರೈಸ್ ಮಾಡಿದ್ದೆ ಮೊನ್ನೆ ಇನ್ನುವೆ. ಆ್ಯಂಡ್ ಎಲೆಕೋಸು ಮನೆಯಲ್ಲಿದ್ದರೆ ಅದರದ್ದು ಬಸ್ಸಾರು ಮಾಡ್ತಾಯಿರ್ತೀನಿ, ಇಲ್ಲ ಪಕೋಡ ಮಾಡ್ತಾಯಿರ್ತೀನಿ, ಈ ರೀತಿ ಪಲ್ಯಗಳು ಮಾಡ್ತಾಯಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲೆಕೋಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾನು ನೀರಿನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಒಂದು 5ರಿಂದ 10 ನಿಮಿಷನಾದರೂ ಅದನ್ನು ಚೆನ್ನಾಗಿ ನೀರಿನಲ್ಲಿ ನೆನೆ ಹಾಕಿಡಿ. ಪಲ್ಯ ಮಾಡ್ಕೊಳ್ಳೋಣ. ಅದು ಆ ಕಡೆ ಬೇಳೆ ಬೇಯೋ ಅಷ್ಟರಲ್ಲಿ ಮೊದಲು ಪ್ಯಾನ್ಗೆ ಸ್ವಲ್ಪ ಎಣ್ಣೆ, ಇಂಗು, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿದ್ದೀನಿ ನಾನು. ಹಾಗೆಯೇ ಖಾರಕ್ಕೆ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂದವರು ಬೇಕಿದ್ದರೆ ಒಣಮೆಣಸಿನ್ಕಾಯಿನ ಹಾಕ್ಕೋಬೋದು. ಒಂದು ಅರ್ಧ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಇದಾಗ್ತಾ ಇದ್ದ ಹಾಗೆ ಇದಕ್ಕೂ ಒಂದು ಅರ್ಧ ಚಮಚ ಅರಿಶಿನ ಪುಡಿನ ಹಾಕಿ ನೀರಿನಲ್ಲಿ ಹಾಕಿಟ್ಟಿರೋವಂಥ ಎಲೆಕೋಸನ್ನು ನೀರನ್ನು ಕಂಪ್ಲೀಟಾಗಿ ಬಸಿದು ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಗ್ಗರಣೆನಲ್ಲೇ ಸಾಫ್ಟಾಗಿ ಬೇಯೋವರೆಗೂ ಬಿಟ್ಬಿಡಬೇಕು. ಇದಕ್ಕೇನು ಎಕ್ಸ್ಟ್ರಾ ನೀರು ಹಾಕಬೇಕು ಅಂತೇನು ಏನೂ ಇಲ್ಲ. ಎಲೆಕೋಸನೇ ಅದು ಬೇಯ್ತಾ ಬೇಯ್ತಾ ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದೇ ನೀರಿನಲ್ಲೇ ಅದು ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಲೋ ಫ್ಲೇಮ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ. ಅಷ್ಟರಲ್ಲಿ ಈ ಕಡೆ ರಸಮ್ಗೆ ಏನೇನು ಬೇಕು ಎಲ್ಲವನ್ನು ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆಯೇ ಕುಕ್ಕರ್ ವಿಸಲ್ ಸಹ ಬಂದು ಪ್ರೆಷರ್ ಅದಾಗಿದ್ದದೆ ಹೋಗಿದೆ. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿ ಟೊಮ್ಯಾಟೊನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ ನಾನು.
ಬೇಳೆ ಏನು ಬೆಂದಿರುತ್ತಲ್ಲ ಅದನ್ನು ನೀಟಾಗಿ ಒಂದು ಸಲ ಮಸ್ತಿ ಇಟ್ಕೋಬೇಕು. ಯಾವುದೇ ರಸಮ್ ಆಗಲಿ ಅಥವಾ ಸಾಂಬಾರ್ಗಾಗಲಿ ಈ ರೀತಿ ಬೇಳೆ ಮಸಿಯೋದ್ರಿಂದ ಅದರದ್ದು ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ಸೊ ಬೇಳೆ ಮಸಿಯೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಈಗ ರಸಮ್ ಮಾಡೋಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೂ ಅಷ್ಟೇ ಒಂದು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ ಸ್ವಲ್ಪ. ಅಷ್ಟರಲ್ಲಿ ಆ ಕಡೆ ಏನು ಪಲ್ಯಕ್ಕಿಟ್ಟಿದ್ವಲ್ಲ ಅದನ್ನು ಹಾಗೆ ಬಿಟ್ಬಿಡ್ಬಾರ್ದು, ಮಧ್ಯ ಮಧ್ಯ ಕೈ ಆಡಿಸ್ತಾ ಇರಬೇಕು ಈ ರೀತಿ, ಇಲ್ಲಾಂದರೆ ತಳ ಹತ್ತದಂಗೆ ಆಗುತ್ತೆ. ರಸಮ್ಗೆ ಸ್ವಲ್ಪ ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗಾಗಿ ಇಂಗನ್ನು ನಾನು ಸ್ಕಿಪ್ ಮಾಡಿದ್ದೀನಿ. ಬೆಳ್ಳುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಖಾರಕ್ಕೆ ನಾನು ಒಂದು 6ರಿಂದ 7 ಹಸಿರು ಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಸ್ವಲ್ಪ ಖಾರ ಮುಂದಾಗಿದ್ರೇ ಚೆನ್ನಾಗಿರುತ್ತೆ ಹೆಸರುಬೇಳೆ ರಸಮು, ಏಕೆಂದರೆ ಹೆಸರುಬೇಳೆನೂ ಸ್ವಲ್ಪ ಸ್ವೀಟಿಶ್ ಆಗಿ ಬಂದ್ಬಿಡುತ್ತೆ. ಹಾಗಾಗಿ ಖಾರ ನಾವು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಂಗಂತೇಳಿ ತುಂಬ ಖಾರ ಖಾರ ಅಂತಲೂ ಅನ್ಸೋದಿಲ್ಲ. ನಾವು ಒಗ್ಗರಣೆಗೆ ಹಾಕ್ತಾ ಇರೋದ್ರಿಂದ ನೀವು ಬೇಯೋದಕ್ಕೇ ಹಾಕ್ಬಿಟ್ರೆ ಹಸಿರು ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಒಗ್ಗರಣೆಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೂ ಅಷ್ಟೇ ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ, ಜೊತೆಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿನೂ ಸಹ ಹಾಕಿ ಟೊಮೆಟೊ ಬೆಂದಿರೋದನ್ನು ಸ್ವಲ್ಪ ನೀರು ಹಾಕಿ ಕಿವುಚಿ ಹಾಕಿದ್ದೀನಿ. ಹಾಗೆಯೇ ಬೇಳೆನೂ ಸಹ ಮಸ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿದ್ದೀನಿ. ರಸಮ್ ಅಂದ ತಕ್ಷಣ ಎಕ್ಸ್ಟ್ರಾ ನೀರು ಹಾಕಲೇಬೇಕು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ನಿಮಗೆ ಹದ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸದ ಬದಲಾಗಿ ನೀವು ರಸಮೆಲ್ಲ ಕುದ್ದಿ ಲಾಸ್ಟಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸನೂ ಸಹ ಹಾಕ್ಬೋದು. ನಾನಿಲ್ಲಿ ಹುಣಸೆ ರಸ ಹಾಕಿರೋದ್ರಿಂದ ನಿಂಬೆ ರಸನ ಸ್ಕಿಪ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದಕ್ಕೆಲ್ಲ ಏನು ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಏಕೆಂದರೆ ಮೊದಲೇ ಹೇಳಿದಾಗೆ ಹೆಸರು ಬೇಳೆನೇ ಸ್ವಲ್ಪ ಸ್ವೀಟಿಶ್ ಆಗಿರುತ್ತೆ. ಸೊ ಬೆಲ್ಲನ ಹಾಕ್ಬಿಟ್ರೆ ಇನ್ನೂ ಸ್ವೀಟ್ ಸ್ವೀಟ್ ಥರ ಆಗಿಬಿಡುತ್ತೆ. ಈ ಕಡೆ ಪಲ್ಯ ಏನು ಬೇಯೋಕ್ಕಿಟ್ಟಿದ್ನಲ್ಲ ಅದು ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಅದು ನೀರನ್ನು ಸಹ ಇಂಗಿ ಚೆನ್ನಾಗಿ ಫ್ರೈ ಆಗಿತ್ತು ಒಗ್ಗರಣೆನಲ್ಲೇ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಕಾಯಿ ತುರಿನ ಹಾಕಿದ್ದೀನಿ. ಕಾಯಿ ತುರಿನ ಹಾಗೆಯೇ ರಸಮ್ಗೂ ಸ್ವಲ್ಪ ಹಾಕಿದ್ದೀನಿ, ಜಾಸ್ತಿ ಬೇಡ, ಪಲ್ಯಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಇವಾಗ ಪಲ್ಯ ರೆಡಿ ಆಯಿತು. ಹಾಗೆಯೇ ಪಲ್ಯ ರೆಡಿ ಆಗೋಷ್ಟರಲ್ಲಿ ಈ ಕಡೆ ರಸಮು ಸಹ ಚೆನ್ನಾಗಿ ಕುದಿ ಬರ್ತಾಯಿದೆ. ಫೈನಲಾಗಿ ಇದಕ್ಕೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ರಸಮ್ ಸಹ ರೆಡಿ ಆಗೋಯ್ತು. ರಸಮ್ಮು ಪಲ್ಯ ಹಾಗೆ ಅನ್ನಕ್ಕೂ ಸಹ ಸೈಡ್ ಬೈ ಸೈಡ್ ಆಗಿಬಿಡಲಿ ಅಂತ ಇಟ್ಟಿದ್ದೆ ನಾನು. ಯಾವ ಕುಕ್ಕರ್ನಲ್ಲಿ ಬೇಳೆ ಬೇಯಿಸ್ಕೊಂಡಿದ್ದೆ ನೋಡಿ, ಅದೇ ಕುಕ್ಕರ್ನಲ್ಲಿ ರೈಸ್ಗೂ ಸಹ ಇಟ್ಟಿದ್ದೆ. ಏಕೆಂದರೆ ಒಂದೊಂದಕ್ಕೂ ಒಂದೊಂದು ಕುಕ್ಕರ್ ಮಾಡ್ತಾ ಹೋದರೆ ಪಾತ್ರೆ ಬೆಳಗೋಕ್ಕೆ ಪಾತ್ರೆ ತುಂಬ ಹೋಗ್ಬಿಡುತ್ತೆ. ಹಾಗಾಗಿ ಇಷ್ಟೆಲ್ಲ ಅಡುಗೆ ಮಾಡಿದ್ಮೇಲೆ ಊಟದ ಜೊತೆ ಸ್ವಲ್ಪ ಸೆಂಡಿಗೆ ಹಪ್ಪಳ ಇರಲೇಬೇಕಲ್ವ, ಸೊ ಹಾಗಾಗಿ ಅದನ್ನು ಸಹ ಇಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ ಊಟದ ಜೊತೆ ಸರ್ವ್ ಮಾಡಲಿಕ್ಕೆ ಅಂತ.
ರಸಮ್ ಆಗಿರೋದ್ರಿಂದ ಯಾವುದೇ ತರಕಾರಿ ಹಾಕಿರೋದಿಲ್ಲ ಅಲ್ವಾ, ಹಾಗಾಗಿ ಅದಕ್ಕೆ ಯಾವುದಾದ್ರೂ ಒಂದು ತರಕಾರಿ ಪಲ್ಯ ನಾನು ಮಾಡ್ತೀನಿ. ಇಲ್ಲ ಬರೀ ತರಕಾರಿ ಸಾಂಬಾರಾದರೆ ಎಕ್ಸ್ಟ್ರಾ ಒಂದು ಪಲ್ಯ ಆ ಥರ ಎಲ್ಲ ಏನು ನಾನು ಮಾಡಲ್ಲ. ಇವಾಗ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಪ್ರದೀಪ್ ಕರೆಕ್ಟಾಗಿ ಊಟದ ಟೈಮ್ಗೆ ಬಂದಿದ್ದರು ಮನೆಗೆ, ಅಡುಗೆನೂ ಸಹ ರೆಡಿಯಾಗಿತ್ತು. ಸೊ ಇಲ್ಲಿ ಫಸ್ಟ್ ಪ್ರದೀಪ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಹಪ್ಪಳ, ಸೆಂಡಿಗೆ, ರಸಮ್ಮು, ಪಲ್ಯ ಆ್ಯಂಡ್ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಸೀಸನ್ ಮುಗಿಯೋ ತನಕನೂ ಮಾವಿನ ಹಣ್ಣು ಮನೆಯಲ್ಲಿ ಊಟಕ್ಕೆ ಇರಲೇಬೇಕು ಮಧ್ಯಾಹ್ನದೊತ್ತು. ಪ್ರತಿದಿನ ನಾನು ತಿಂದು ಹೇಳ್ತಾ ಇದ್ದೆ ರುಚಿ ಹೇಗಿತ್ತು ಅಂತ. ಇವತ್ತು ಹಿತೈಷ್ ತಿಂತಾ ಇದ್ದಾನೆ. ನಾನು ಸ್ವಲ್ಪ ಊಟ ಲೇಟ್ ಇವತ್ತು, ಹಾಗಾಗಿ ಅವನಿಗೆ ಪಲ್ಯನ ರಸಂ ಜೊತೆಗೇ ಕಲಸಿ ಕೊಟ್ಬಿಟ್ಟಿದ್ದೆ. ಪಲ್ಯ ಸೈಡಿಗೆ ಹಾಕಿದ್ರೆ ಪಲ್ಯ ತಿನ್ನಲ್ಲ ಅವನು, ಹಾಗಾಗಿ. ಸೊ ಹೇಗನ್ನಿಸ್ತು ಇವತ್ತಿನ ಲಂಚ್ ವ್ಲಾಗು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ಎರಡೂ ರೆಸಿಪಿಯನ್ನು. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.